ನಮಸ್ಕಾರ ಸ್ನೇಹಿತರೆ, kannadabreakingnews ಗೆ ಸ್ವಾಗತ. ಸ್ನೇಹಿತರೆ, ನಾನು ಇವತ್ತಿನ ವಿಡಿಯೋದಲ್ಲಿ ಧೀಮಂತ ನಾಯಕ, ಒಬ್ಬ ಸಾಮಾಜಿಕ ಹೋರಾಟಗಾರ ಅಂತ ಹೆಸರು ಪಡ್ಕೊಂಡಿರುವಂತಹ maheshshettytimarodi ಅವರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡುವಂಥ ಪ್ರಯತ್ನ ಮಾಡ್ತೀನಿ. ಯಾಕೆಂದರೆ ನನಗೆ ತಿಳಿದಿರುವಷ್ಟು ಮಟ್ಟಿಗೆ ನಾನು ಒಬ್ಬ ಸಾಮಾನ್ಯ ಪ್ರಜೆಯಾಗಿ ಪ್ರತಿನಿತ್ಯ ವಾಹಿನಿಗಳಲ್ಲಿ ಈ ವ್ಯಕ್ತಿಯ ಬಗ್ಗೆ ಏನನ್ನ ಕೇಳ್ತಾ ಇರ್ತೀನಿ, ಏನನ್ನ ನೋಡ್ತಾ ಇರ್ತೀನಿ, ಅದರಿಂದ ನನಗೇನು ಅನಿಸಿದೆ, ಇವರ ಮೇಲೆ ನನ್ನ ಅಭಿಪ್ರಾಯ ಏನಿದೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡುವಂಥ ಪ್ರಯತ್ನವನ್ನು ಮಾಡ್ತೀನಿ. ಅದಕ್ಕೆ ನೀವು ಈ ವಿಡಿಯೋನ ನೋಡೋದ ಮೇಲೆ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮುಖಾಂತರ ತಿಳಿಸಿ. ಸ್ನೇಹಿತರೆ, maheshshettytimarodi ಕರ್ನಾಟಕದಾದ್ಯಂತ, ಕರ್ನಾಟಕವನ್ನು ಬಿಟ್ಟು ನ್ಯಾಷನಲ್ ಲೆವೆಲಲ್ಲೂ ಕೂಡ ಹೆಸರು ಮಾಡ್ತಾ ಇರುವಂತಹ ವ್ಯಕ್ತಿ. ಆದರೆ ಅವರು ಹೆಸರು ಮಾಡಬೇಕು ಅಂದ್ಕೊಂಡು ಏನೂ ಮಾಡ್ತಾ ಇಲ್ಲ. ಆದರೆ ಅವರ ಹೋರಾಟ ಅವರ ಹೆಸರನ್ನು ತುಂಬ ಎತ್ತರದ ಮಟ್ಟಕ್ಕೆ ತಗೊಂಡೋಗಿದೆ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತೇ ಇದೆ, ಈಗ ಸೌಜನ್ಯ ಅನ್ನುವ ಹೆಣ್ಣು ಮಗಳ ಅತ್ಯಾಚಾರ ಮತ್ತು ಕೊಲೆ ಏನಾಯಿತು ಅಂತನ್ಬಿಟ್ಟು ಅದರ ವಿರುದ್ಧ ಒಂದು ಹೋರಾಟ ಮಾಡ್ತಿದ್ದಾರೆ, ನ್ಯಾಯವನ್ನು ಕೇಳ್ತಾ ಇದ್ದಾರೆ. ಆ ಒಂದು ಹೋರಾಟದ ಪ್ರಮುಖ ವ್ಯಕ್ತಿ, ಕೇಂದ್ರ ಬಿಂದು, ಹೋರಾಟದ ನಾಯಕ ಅಂತಲೇ ಹೇಳ್ಬೋದು, ಅದು maheshshettytimarodi ಅವ್ರನ್ನ. ಸ್ನೇಹಿತರೆ, ಸೌಜನ್ಯಳ ಸಾವು ಯಾವಾಗ ಆಗುತ್ತೋ ಆ ಒಂದು ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ, ಅಂದರೆ ಸಂತೋಷ್ ರಾವ್ ಅನ್ನೋ ಒಬ್ಬ ವ್ಯಕ್ತಿಯನ್ನು ಅಪರಾಧಿ ಅಂತ ಅಂದ್ಕೊಂಡು ಕರ್ಕೊಂಡು ಬರ್ತಾರೆ. ಆತನನ್ನು ಪೊಲೀಸ್ ಸ್ಟೇಷನ್ ಹತ್ರ ಕರ್ಕೊಂಡು ಹೋಗ್ತಾರೆ. ಆ ಸಮಯದಲ್ಲಿ ಸಾವಿರಾರು ಜನ ಸ್ಟೇಷನ್ ಹತ್ರ ಹೋಗ್ತಾರೆ. ಆ ವ್ಯಕ್ತಿಯನ್ನು ನಮಗೆ ಕೊಡಿ, ನಮಗೆ ಒಪ್ಪಿಸ್ಬಿಡಿ, ನಾವು ಅವನ್ನ ಮುಗಿಸ್ಬಿಡ್ತೀವಿ ಅನ್ನೋ ಥರದೆಲ್ಲ ಏನೇನೋ ಹೋರಾಟಗಳನ್ನ ಮಾಡ್ತಾ ಇರ್ತಾರೆ, ಸ್ಟ್ರೈಕ್ ಮಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಪೊಲೀಸ್ನವರಿಂದನೇ ಜನಗಳನ್ನ ಕಳಿಸೋದಕ್ಕೆ ಸಾಧ್ಯವಾಗಲ್ಲ. ಆ ಸಂದರ್ಭದಲ್ಲಿ maheshshettytimarodi ಅಲ್ಲಿಗೆ ಎಂಟ್ರಿಯನ್ನು ಕೊಡಬೇಕಾದಂತಹ ಪರಿಸ್ಥಿತಿ ಬರುತ್ತೆ. ಆವಾಗ maheshshettytimarodi ಆ ಜನಸಮೂಹವನ್ನು ನೋಡಿ ಏನಾದರೂ ಅನಾಹುತಗಳು ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಅವರು ಜನಗಳನ್ನು ಕುರಿತು ಹೇಳ್ತಾರೆ, ಈ ಹೋರಾಟದಲ್ಲಿ ನಾನು ನಿಂತ್ಕೋತೀನಿ, ನಾನು ಸೌಜನ್ಯಳಿಗೆ ನ್ಯಾಯವನ್ನು ಕೊಡಿಸೋ ಪ್ರಯತ್ನ ಮಾಡ್ತೀನಿ, ನಿಮ್ಮ ಜೊತೆ ನಾನು ಇರ್ತೀನಿ ಅಂತ ಒಂದೇ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಆ ಸಂದರ್ಭದಲ್ಲಿ ಜನಗಳೆಲ್ಲ ಅವರ ಮಾತಿಗೆ ಬೆಲೆ ಕೊಟ್ಟು ಅಲ್ಲಿಂದ ತೆರಳ್ತಾರೆ. ಅಷ್ಟರ ಮಟ್ಟಿಗೆ ಜನಗಳು ಇವರ ಮೇಲೆ ಒಂದು ನಂಬಿಕೆಯನ್ನು ಇಟ್ಟಿರ್ತಾರೆ. ಸ್ನೇಹಿತರೆ, ಆ ಸಂದರ್ಭದಲ್ಲಿ ಇವರು ಒಂದು ಶಪಥವನ್ನು ಮಾಡ್ತಾರೆ, ನಾನು ಸೌಜನ್ಯಳಿಗೆ ನ್ಯಾಯ ಸಿಗುವವರೆಗೂ ಕೂಡ ನಾನು ಕಾಲಿಗೆ ಚಪ್ಪಲಿಯನ್ನು ಧರಿಸೋದಿಲ್ಲ, ಚಪ್ಪಲಿಯನ್ನು ಯಾವತ್ತೂ ಕೂಡ ಹಾಕೋಲ್ಲ ಅಂತ ಒಂದು ಶಪಥವನ್ನು ಮಾಡ್ತಾರೆ. ಸ್ನೇಹಿತರೆ, ಅವರು ಇವತ್ತಿಗೂ ಕೂಡ ಬರಿಗಾಲಿನಲ್ಲೇ ಓಡಾಡ್ತಾ ಇದ್ದಾರೆ. ಸುಮಾರು ಸೌಜನ್ಯ ಕೇಸು ಆಗಿ ಸುಮಾರು ಹನ್ನೆರಡು ಹದಿಮೂರು ವರ್ಷ ಆಗಿರಬಹುದು. ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಅವರು ಬರಿಗಾಲಿನಲ್ಲೇ ಓಡಾಡ್ತಾ ಇದ್ದಾರೆ. ಸ್ನೇಹಿತರೆ, ಇಂಥ ವ್ಯಕ್ತಿ ಸಿಗೋದಕ್ಕೆ ಸಾಧ್ಯನಾ, ಇರೋದಕ್ಕೆ ಸಾಧ್ಯನಾ? ಸೌಜನ್ಯ ಏನು ಇವರಿಗೆ ಕುಟುಂಬದ ಹೆಣ್ಣು ಮಗಳಲ್ಲ, ಆದರೆ ಈ ಕುಟುಂಬದವ್ರಿಗೂ ಅವ್ರಿಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ.
ಆದರೂ ಕೂಡ ಈ ಸಮಾಜದಲ್ಲಿ ಆಗಿರುವಂತಹ ಒಂದು ದುರ್ಘಟನೆ, ಸೊ ಆಕೆಗೆ ನ್ಯಾಯ ಸಿಗೋ ಥರ ಮಾಡಬೇಕು, ಅದಕ್ಕೋಸ್ಕರ ನಾನು ಹೋರಾಡಬೇಕು ಅಂತ ಅನ್ಕೊಂಡಂಥ ವ್ಯಕ್ತಿ ತಮ್ಮ ಕಾಲಿಗೆ ಚಪ್ಪಲಿಯನ್ನೇ ಧರಿಸದೆ ಈ ರೀತಿಯಾಗಿ ಒಂದು ಹೋರಾಟವನ್ನು ಮಾಡ್ತಿದ್ದಾರೆ ಅಂತಂದರೆ ನಿಜಕ್ಕೂ ಇಂತಹ ವ್ಯಕ್ತಿಗಳು ನಮ್ಮ ಸಮಾಜದಲ್ಲಿ ಇದ್ದಾರೆ, ನಮ್ಮ ಜೊತೆಯಲ್ಲಿ ಇದ್ದಾರೆ ಅಂತಂದರೆ ನಾವು ಖಂಡಿತ ತುಂಬಾ ಖುಷಿ ಪಡಬೇಕು. ಏಕೆಂದರೆ ಸೌಜನ್ಯ ಯಾರೋ ಗೊತ್ತಿಲ್ಲ, ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಯಾರೋ ಗೊತ್ತಿಲ್ಲ, ಅವ್ರಿಗವ್ರಿಗೆ ಯಾವುದೇ ರೀತಿ ಸಂಬಂಧ ಇಲ್ಲ. ಆದರೂ ಕೂಡ ಆಕೆಯ ಕುಟುಂಬದವರಿಗಿಂತನೂ ಮುಂಚೂಣಿಯಲ್ಲಿ ನಿಂತು ಈ ಒಂದು ಹೋರಾಟದಲ್ಲಿ ಅವರು ಭಾಗವಹಿಸಿದ್ದಾರೆ. ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಹಿಂದೆ ಸರಿದಿಲ್ಲ. ಸೌಜನ್ಯಳಿಗೆ ನ್ಯಾಯ ಸಿಗಬೇಕು ಅನ್ನೋ ಒಂದು ಕಾರಣದಿಂದ ಇವತ್ತಿಗೂ ಕೂಡ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಅವರ ಜೊತೆಯಲ್ಲಿ ಇನ್ನೂ ತುಂಬ ಹೋರಾಟಗಾರರಿದ್ದಾರೆ. ಹಾಗಾಗಿ ಅವರ ಹೆಸರೆಲ್ಲ ನಿಮಗೆ ಗೊತ್ತಿರುತ್ತೆ, ಅವ್ರ ಬಗ್ಗೆ ಎಲ್ಲ ನಿಮಗೆ ಗೊತ್ತಿರುತ್ತೆ. ಆದರೆ ನಾನು ಇವತ್ತಿನ ವಿಡಿಯೋದಲ್ಲಿ ಈ ವ್ಯಕ್ತಿಯ ಬಗ್ಗೆ, ಮಹೇಶ್ ಶೆಟ್ಟಿ ತಿಮರೋಡಿಯವರ ಬಗ್ಗೆ ಸ್ವಲ್ಪ ಮಾತಾಡಬೇಕು, ನನ್ನ ಮನದಾಳದ ಮಾತನ್ನು ಹೇಳಬೇಕು, ನಾನು ಅವ್ರನ್ನ ಯಾವ ರೀತಿ ತಿಳ್ಕೊಂಡಿದ್ದೀನಿ, ಯಾವ ರೀತಿ ನೋಡಿದ್ದೀನಿ ಅನ್ನೋದನ್ನು ನಿಮ್ಮ ಮುಂದೆ ಹಂಚ್ಕೋಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ಅವ್ರ ಬಗ್ಗೆ ಮಾತ್ರ ಹೇಳ್ತಾ ಇದ್ದೀನಿ. ಇವರ ಜೊತೆಯಲ್ಲಿ ಇನ್ನೂ ಸುಮಾರು ಜನ ಇದ್ದಾರೆ, ಗಿರೀಶ್ ಮಟ್ಟಣ್ಣ ಅವರಿದ್ದಾರೆ, ಹಾಗೆ ಇನ್ನೂ ತುಂಬ ಜನ ಇದ್ದಾರೆ ಹೋರಾಟಗಾರರು. ಅಂಥವರೆಲ್ಲ ಇನ್ನೂ ಕೂಡ ಇರೋದು ನಮ್ಮ ಸೌಭಾಗ್ಯ ಅಂತಲೇ ಹೇಳ್ಬೋದು. ಏಕೆಂದರೆ ಸಮಾಜದಲ್ಲಿ ಯಾರಿಗಾದ್ರೂ ಏನಾದರೂ ಅನ್ಯಾಯ ಆಯಿತು ಅಂತಂದರೆ, ಅಕ್ಕಪಕ್ಕದ ಮನೇಲಿ ಯಾರಿಗಾದ್ರೂ ಏನಾದರೂ ತೊಂದರೆ ಆಯಿತು ಅಂದರೆ ನಮ್ಗೆ ಯಾಕೆ ಅಂತ ಒಳಗಡೆ ಹೋಗಿ ಬಾಗಿಲು ಹಾಕ್ಕೊಳ್ಳುವಂಥ ಕಾಲ ಇದು. ಆದರೆ ಇವರು ಕಾನೂನಿನ ವಿರುದ್ಧನೇ ಸಮರ ಸಾರಿ ನಿಂತ್ಕೊಂಡು ಹೋರಾಟ ಮಾಡ್ತಾ ಇದ್ದಾರೆ. ಯಾಕೆಂದರೆ ಆ ಸಾವಿಗೆ ನ್ಯಾಯ ಸಿಗಬೇಕು ಅಂದ್ಕೊಂಡು ಪೊಲೀಸ್ ಸ್ಟೇಷನ್ನು, ಕೋರ್ಟು ತುಂಬಾ ಅಲ್ದಿದ್ದಾರೆ. ಯಾರು ತಾನೇ ಈ ಥರ ತಲೆ ಕೆಡಿಸ್ಕೊಂಡು ಯಾರಿಗೋ ಆಗಿರೋ ಅನ್ಯಾಯದ ಬಗ್ಗೆ ನಾನು ನ್ಯಾಯ ಕೊಡಿಸ್ಬೇಕು, ಹೋರಾಡಬೇಕು ಅಂತ ಮುಂದೆ ನಿಂತು ಯಾರು ತಾನೇ ಹೋರಾಡ್ತಾರೆ? ಸ್ನೇಹಿತರೆ, ಆ ಸಂದರ್ಭದಲ್ಲಿ ಇವ್ರಿಗೆ ಅವರೇ ಹೇಳಿರೋ ಸ್ಟೇಟ್ಮೆಂಟ್ ಪ್ರಕಾರ ಇವ್ರಿಗೆ ಕಂಡಲ್ಲಿ ಗುಂಡಾಂಡೆ ಸೂಟೆಡ್ ಸೈಟ್ ಆರ್ಡ್ರು ಕೂಡ ಆಯಿತು ಅಂತ ಹೇಳ್ತಾರೆ. ಅದು ಯಾವ ಕಾರಣಕ್ಕಾಯಿತು ಅಂತ ಗೊತ್ತಿಲ್ಲ ಇದುವರೆಗೂ ಕೂಡ. ಆದರೆ ಅವರು ಹೇಳಿದ್ದ ಆ ಥರ ಊಟ ಮಾಡೋಕ್ಕೆ ಕೂತ್ಕೊಂಡಿದ್ದೆ, ಆ ಟೈಮಲ್ಲಿ ಒಬ್ಬರು ಕಾಲ್ ಮಾಡೋರು, ನಿಮಗೆ ಸೂಟೆಡ್ ಸೈಟ್ ಆರ್ಡ್ರ್ ಆಗಿದೆ ಅಂದರು, ತಪ್ಪಿಸ್ಕೊಂಡು ಓಡಿ ಅಂತ ಹೇಳಿದ್ರು. ಊಟನೂ ಮಾಡೋದನ್ನು ಬಿಟ್ಬಿಟ್ಟು ನಾನು ಎದ್ದು ಓಡಿದೆ. ಆ ಕ್ಷಣ ತಪ್ಪಿಗೆ ತಪ್ಪಿಸ್ಕೊಂಡ್ರೆ ಆಮೇಲೆ ಯಾಕೆ ಅನ್ನೋದು ವಿಚಾರಿಸ್ಬೋದಲ್ಲ ಅನ್ನೋ ಕಾರಣಕ್ಕೆ ನಾನು ಮನೆಯೆಲ್ಲ ಬಿಟ್ಟು ಓಡಿದೆ. ಆಮೇಲೆ ಬೇಲ್ ತಗೊಂಡೆ ಬಂದೆ, ಈ ಥರ ಎಲ್ಲ ಆಯಿತು ಅಂತ ಹೇಳ್ತಾರೆ. ಇವತ್ತು ಅವರು ಬಿಡಿ ತೊಂದರೆ ಇಲ್ಲ, ಅವ್ರ ಮೇಲೆ ಕೇಸ್ಗಳು ಆಗ್ತಾ ಇರ್ತವೆ. ಹೋರಾಟಗಾರರು ಅಂತಂದಮೇಲೆ ಇದೆಲ್ಲ ಸಹಜ. ಆದರೆ ಅದನ್ನೆಲ್ಲ ಮೀರಿ ನಿಲ್ಲುವಂತಹ ಸಾಮರ್ಥ್ಯ, ಶಕ್ತಿ, ಧೈರ್ಯ ಇದ್ದರೆ ಮಾತ್ರ ಈ ಥರ ಹೋರಾಟಗಾರ ಆಗೋದಕ್ಕೆ ಸಾಧ್ಯ. ಸ್ನೇಹಿತರೆ, ಅವ್ರು ಏನಾದರೂ ಏರು ಧ್ವನಿಯಲ್ಲಿ ಎಲ್ಲಾದರೂ ಒಂದು ಕಡೆ ಮಾತಾಡ್ತಿದ್ದಾರೆ, ಭಾಷಣ ಮಾಡ್ತಿದ್ದಾರೆ, ನ್ಯಾಯದ ಪರವಾಗಿ ಜೋರಾಗಿ ಮಾತಾಡ್ತಿದ್ದಾರೆ ಅಂದರೆ ಆ ಒಂದು ವಾಯ್ಸ್ ಇದೆಯಲ್ಲ, ಅದನ್ನು ಕೇಳೋದಕ್ಕೇ ಒಂಥರ ಖುಷಿ ಆಗುತ್ತೆ. ನಾವು ಹಿಂದೆ ಗುರುರಾಜ್ ನಾಯ್ಡು ಅವರ ಹರಿಕತೆಗಳಲ್ಲಿ ಆ ವಾಯ್ಸನ್ನು, ಧ್ವನಿಯನ್ನು ಕೇಳಿದ್ವಿ. ಇವರ ಧ್ವನಿಯನ್ನು ಕೇಳ್ತಾ ಇದ್ದರೆ ನಮಗೆ ಆ ಮಹಾನ್ ಕಲಾವಿದರ ಧ್ವನಿಗಳು ಕಿವಿ ಮೇಲೆ ಬಂದು ಹೋಗೋ ರೀತಿ ಆಗುತ್ತೆ. ಏಕೆಂದರೆ ಅವರಲ್ಲಿ ಆ ಕೆಚ್ಚು ಇರುತ್ತೆ, ನ್ಯಾಯಕ್ಕಾಗಿ ಹೋರಾಡುವಂತಹ ಛಲ ಇರುತ್ತಲ್ಲ, ಅದು ಅವರ ಧ್ವನಿಯ ಮುಖಾಂತರ ಹೊರಗಡೆ ಬರುತ್ತೆ. ಸ್ನೇಹಿತರೆ, ನನಗೆ ನಿಜಕ್ಕೂ ಖುಷಿ ಆಗುವಂಥ ವಿಚಾರ ಏನಂದರೆ, ಈ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರು ವೀರಪ್ಪ ನಾಯಕ ಸಿನಿಮಾದಲ್ಲಿ ತನ್ನ ಮಗು ಆಗ್ತಿರುವಂಥ ಸಂದರ್ಭದಲ್ಲಿ ಅವ್ರೇನು ಮಾಡ್ತಾರೆ, ತನ್ನ ಕಾಲಿಗೆ ಚಪ್ಪಲಿಯನ್ನು ಹಾಕೋದಿಲ್ಲ, ನನ್ನ ಹೆಂಡತಿ ಮಗು ಆರೋಗ್ಯವಾಗಿ ಇದ್ದರೆ ಸಾಕು ಅಂದ್ಕೊಂಡು ಚಪ್ಪಲಿಯನ್ನು ಧರಿಸೋದನ್ನು ಬಿಡ್ತಾರೆ. ನಂತರ ಮುಂದೆ ಒಂದು ದಿನ ಅದೇ ಮಗ ಬೆಳೆದು ಸಮಾಜಕ್ಕೆ ಕಂಟಕವಾದಾಗ ಆತನನ್ನು ಹಿಡಿದು ಪೊಲೀಸ್ನವರಿಗೆ ಒಪ್ಪಿಸೋದಕ್ಕೋಸ್ಕರ ತಾವು ಬಿಟ್ಟಿದ್ದಂಥ ಚಪ್ಪಲಿಯನ್ನು ಮತ್ತೆ ಮೆಟ್ಕೊಂಡು ಹೋಗ್ತಾರೆ. ಆದರೆ ಇಲ್ಲಿ ಸೌಜನ್ಯಳಿಗೆ ನ್ಯಾಯ ಸಿಗುವವರೆಗೂ ನಾನು ಚಪ್ಪಲಿಯನ್ನು ಧರಿಸೋದಿಲ್ಲ ಅಂತ ಇವರು ಶಪಥವನ್ನು ಮಾಡಿದ್ದಾರೆ. ಸೌಜನ್ಯಳಿಗೆ ನ್ಯಾಯ ಸಿಕ್ಕ ದಿನ ಆ ಪಾದರಕ್ಷೆಗಳು ಗೌರವಯುತವಾಗಿ ಇವರ ಪಾದಗಳನ್ನು ಸೇರಬಹುದು ನಾನು ಅನ್ಕೋತೀನಿ. ದಯವಿಟ್ಟು ಇವರು ಬಿಟ್ಟಂತಹ ಪಾದಗಳನ್ನು, ಪಾದರಕ್ಷೆಗಳನ್ನು ಮತ್ತೆ ಧರಿಸುವಂತಹ ದಿನ ಬರಲಿ ಅಂತ. ಆ ದಿನ ಮತ್ತೆ ಬರಬೇಕಂದ್ರೆ ಈ ಸೌಜನ್ಯಳ ಸಾವಿಗೆ ನ್ಯಾಯ ಸಿಗಬೇಕು. ಹೋರಾಟ ಮಾಡ್ತಿದ್ದಾರೆ, ತನಿಖೆ ಅನ್ನೋದು ಆಗ್ತಾ ಇದೆ. ಆದರೆ ಇವರ ಅಂದುಕೊಂಡ ರೀತಿಯಲ್ಲಿ, ನ್ಯಾಯಯುತವಾದ ರೀತಿಯಲ್ಲಿ ಸೌಜನ್ಯಳ ಸಾವಿಗೆ ನ್ಯಾಯ ಸಿಕ್ಕಾಗ ಖಂಡಿತ ಇವರ ಹೋರಾಟಕ್ಕೂ ಕೂಡ ಒಂದು ಬೆಲೆ ಸಿಗುತ್ತೆ, ಇವರ ಹೋರಾಟ ಸಾರ್ಥಕವಾಗುತ್ತೆ, ಇವರ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗುತ್ತೆ ಅನ್ನುವಂಥದ್ದು ನನ್ನ ಭಾವನೆ. ಸ್ನೇಹಿತರೆ, ನಾನಿಲ್ಲಿ ಹೇಳಕೊಟ್ಟಿದ್ದು maheshshettytimarodi ಅವರ ಬಗ್ಗೆ ಮಾತ್ರ. ಹಾಗಾಗಿ ಇನ್ನೂ ತುಂಬ ಜನ ಹೋರಾಟಗಾರರು ಇದ್ದಾರೆ, ನಮ್ಮ ದೇಶದಾದ್ಯಂತ ಇದ್ದಾರೆ. ಸೊ ಯಾರ ಬಗ್ಗೆನೂ ನನಗೆ ಗೊತ್ತಿಲ್ಲ. ಹಾಗಾಗಿ ಪ್ರತಿನಿತ್ಯ ಸೋಷಿಯಲ್ ಮೀಡಿಯಾಗಳಲ್ಲಿ ಏನೇನೋ ನೋಡ್ತಾ ಇರ್ತೀವಿ, ಅಲ್ಲಿ ನಾನು ಕಂಡಂತೆ, ನಾನು ಗುರುತಿಸಿದಂತೆ ಈ ವ್ಯಕ್ತಿಯ ಬಗ್ಗೆ ಏನಾದರೂ ಒಂದು ನಾಲ್ಕು ಮಾತನ್ನು ಹೇಳ್ಕೋಬೇಕು ಅಂತ ಅನ್ನಿಸ್ತು. ಹಾಗಾಗಿ ನಾನು ಇಷ್ಟನ್ನು ಹೇಳಿದ್ದೀನಿ. ಸ್ನೇಹಿತರೆ, ನಿಮಗೆ ಈ ವಿಡಿಯೋನ ನೋಡಿದ ಮೇಲೆ ನಿಮಗೆ ಏನು ಅನಿಸುತ್ತೆ, ನಾನು ಹೇಳಿದಂಥ ವಿಚಾರ, ನನ್ನ ಅಭಿಪ್ರಾಯ ಮತ್ತು ಅನಿಸಿಕೆಗಳು ಯಾವ ರೀತಿ ಇದೆ, ಸರಿನೋ ತಪ್ಪೋ, ಅದಕ್ಕೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಹಾಕಿ ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋನ ಎಲ್ಲರೂ ಕೂಡ ನೋಡಿ, ಎಲ್ಲರೂ ನೋಡಿದವರೆಲ್ಲ ಮತ್ತೊಬ್ಬರಿಗೆ ಶೇರ್ ಮಾಡಿ. ಏಕೆಂದರೆ ನಾವು ಒಂದು ಒಳ್ಳೆ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ ಅಂದರೂ ಪರವಾಗಿಲ್ಲ, ಒಳ್ಳೆ ಕೆಲಸ ಮಾಡುವಂಥ ವ್ಯಕ್ತಿಗಳ ಬಗ್ಗೆ ತಿಳ್ಕೋಬೇಕು, ಅದನ್ನು ಜನಗಳಿಗೆ ತಿಳಿಸುವಂಥ ಪ್ರಯತ್ನವನ್ನು ಮಾಡಬೇಕು ಅಂತ ನನ್ನ ಭಾವನೆ. ಸ್ನೇಹಿತರೆ, ಇದಿಷ್ಟು ಇವತ್ತಿನ ವಿಡಿಯೋದಲ್ಲಿನ ಒಂದು ಮಾಹಿತಿ. ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೂ ಕೂಡ ಎಲ್ಲರೂ ತಪ್ಪದೆ ಈ ವಿಡಿಯೋನ ನೋಡ್ತಾ ಇರಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.